ಬಸವಲಿಂಗಾಯ ನಮಃ. ನಮಸ್ಕಾರ ಆ, ಅಯ್ಯರೇ ನಮಸ್ಕಾರ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಅಮ್ಮ ನಮಸ್ಕಾರ.
ನೂರು ವರ್ಷ ಆಯುಷ್ ಕೊಡಲಿ ದೇವರು.
ಹಾ. ಹಾ. ಆ, ಹ್ಮ್.
ನಿಮ್ಗೆ ಒಳ್ಳೆಯದಾಗಲಿ. ನಿಮಗೂ ಒಳ್ಳೆಯದಾಗಲಿ.
ಸರ್ವಜ್ಞ ಒಂದ್ ಕಡೆ ಹೇಳಿದ್ದಾರೆ, ಹಿರಿಯ ನಾನೇನು ಬೇಡ, ಗುರುವ ನಿಂದಿಸಬೇಡ, ಬರೆವರ ಕೂಡ ಅಗೆಬೇಡ, ಬಂಗಾರ ದರಬೇಡಬೇಡೆಂದ ಸರ್ವಜ್ಞ. ಕನ್ನಡದ ಒಂದು ಪ್ರಚಲಿತ ಗಾದೆ ಏನಿದೆಯಪ್ಪ ಅಂತಂದ್ರೆ, ಹಿರಿಯರಿಲ್ಲದ ಮನೆ, ಗುರುವಿಲ್ಲದ ಮಠ ಎರಡೂ ಸಹ ವ್ಯರ್ಥ ಅಂತ. ಪ್ರಾಯಶಃ ಅಪ್ಪವ್ರೆ ಮತ್ತು ಅಮ್ಮವ್ರಿಗೂ ಇಬ್ಬರಿಗೂ ಹೇಳ್ತಿರೋದು, ಇವತ್ತು ಆಧುನಿಕ ಯುಗ, ಹಣದಿಂದ ಓಡ್ತಾ ಇದೀವಿ, ಅಧಿಕಾರದಿಂದ ಓಡ್ತಾ ಇದೀವಿ. ಈ ಓಟದ ನಡುವೆ ನಮಗೆ ಆಯಸ್ಸು ಕ್ಷೀಣವಾಗ್ತಾ ಇದೆ. ಪ್ರೀತಿ, ವಿಶ್ವಾಸ, ಮಮತೆ, ಕರುಣೆ ಇವುಗಳೆಲ್ಲವೂ ಸಹ ನಮ್ಮಲ್ಲಿ ಕೊರತೆ ಎದ್ದು ಕಾಣ್ತಾ ಇದೆ. ಈಗ ನಡೆದಾಡುವ ದೇವರು ಅಂತ ನಾವೇನು ಸಿದ್ಧಗಂಗಾ ಶ್ರೀಗಳನ್ನ ನಾವು ಕೇಳಿದ್ವು, ನೂರ ಹದಿನಾಲ್ಕು ವರ್ಷ ಅವರು ಬದುಕಿದ್ರು. ಆಮೇಲೆ ಅವರು ಆ ಮಠವನ್ನ ಅಭಿವೃದ್ಧಿಪಡಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ತ್ರಿವಿಧ ದಾಸೋಹಿಗಳಾಗಿದ್ರು. ಅವರಿಗೆ ಅನ್ನ, ವಸತಿ ಜೊತೆಗೆ ವಿದ್ಯೆಯನ್ನು ಕೊಟ್ಟಿದ್ರು ಗೊತ್ತಿಲ್ಲ. ಆದ್ರೆ ಆ, ನಮ್ಮ ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಶತಾಯುಗಳಾಗಿರ್ತಕ್ಕಂಥ ದಂಪತಿಗಳು ಇಡೀ ನಮ್ಮ ಊರಿನಲ್ಲೆಲ್ಲ ನೋಡ್ಕೊಂಡು ಬಂದಾಗ ತಮಗೆ ಆ, ನಿಮ್ಮ ಮೇಲೆ ನಮಗೆ ಅಭಿಮಾನ, ಪ್ರೀತಿ ಮತ್ತು ಗೌರವಗಳಿದ್ದಿದ್ರಿಂದ ನಿಮ್ಮಗಳನ್ನ ಒಂದು ಸಲ ನಿಮ್ಮ ಬದುಕಿನ ಆ, ಹಿನ್ನೆಲೆಯನ್ನ ಒಂದ್ಸಲ ಅವಲೋಕನ ಮಾಡೋಣ. ನೀವು ಈ ಸಮಾಜಕ್ಕೆ.